Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ವಿಶೇಷವಾದ ಒಂದು ಶಕ್ತಿಶಾಲಿಯಾದ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸುಮಾರು ಜನಕ್ಕೆ ನಮ್ಮ ಜೀವನದಲ್ಲಿ ಆರಕ್ಕೆ ಕತ್ತುತ್ತಾ ಇಲ್ಲ, ಮೂರಕ್ಕೆ ಇಳೀತಾ ಇಲ್ಲ, ನಮ್ಮ ಲೈಫಲ್ಲಿ ಏನು ನಡೀತಾ ಇದೆ ಅಂತ ನಮಗೆ ಒಂದು ಸ್ಪಷ್ಟತೆ ಇಲ್ಲ, ಗೊತ್ತಾಗ್ತಾ ಇಲ್ಲ, ತುಂಬ ಕಷ್ಟದಲ್ಲಿದ್ದೀವಿ ಅಂತ ಹೇಳುವಂಥವರು ಸ್ನೇಹಿತರೆ ನೋಡಿ, ಇದು ಬಂದು ಏನೇ ಒಂದು ನಿಮ್ಮ ಲೈಫಲ್ಲಿ ಕೊರತೆ ಇದ್ದರೆ ಅದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ದಾರಿ ಕಾಣ್ತಾ ಇಲ್ಲ ಅಂತ ಹೇಳುವಂಥವರು ಇದನ್ನು ಮಾಡ್ಕೊಳ್ಬಹುದು. ಸಾಲ ಏನಾದರೂ ನೀವು ಮಂಗಳವಾರದ ಸಮಯದಲ್ಲಿ ತಗೊಂಡ್ರಿ ಅಂದರೆ ನಿಜವಾಗಲೂ ಮುಳುಗೋದ್ರಿ ಅಂತಲೇ ಅರ್ಥ. ಯಾರೇ ಆಗಿರಬಹುದು, ತಗೊಳ್ಳೋದಕ್ಕೆ ಹೋಗಲೇಬೇಡಿ. ಮಂಗಳವಾರ ಅನ್ನೋದು ಮರಳಿ ಮರಳಿ ಬರುವಂಥದ್ದು, ಏನೇ ಮಾಡಿದ್ರೂ ಅದು ರಿಪೀಟ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಇನ್ನೂ ಸಾಲ ತೀರಿಸೋದಕ್ಕೆ ಪ್ರಯತ್ನಿಸಿ ಸ್ನೇಹಿತರೆ. ಮಂಗಳವಾರ ನೀವು ನೋಡಿಕೊಂಡಿದ್ದು ಸುಮಾರು ಸಾಲ ಮಾಡಿಬಿಟ್ಟಿದ್ದೀವಿ ಅನ್ನುವರು ಒಂದು ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಕೊಡಬಹುದು ಅವ್ರಿಗೆ. ಆದರೆ ಸಾಲ ಮಾತ್ರ ಮಾಡೋದಕ್ಕೆ ಹೋಗಬೇಡಿ ಮಂಗಳವಾರದ ಸಮಯ. ಈ ದಿನ ಒಂದು ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಮಾಡಿಕೊಂಡಾಗ ಸಾಲಗಳು ಬೇಗ ತೀರಬಹುದು. ಹಾಗೆ ಏನಾದರೂ ನಿಮ್ಮ ಮಕ್ಕಳಿಗೆ ಮದುವೆ ಮಾಡಬೇಕು, ದುಡ್ಡು ಬೇಕು. ಇವಾಗ ಮಿಡ್ಲ್ ಕ್ಲಾಸಲ್ಲಿ ಇರುವಂಥವ್ರಿಗೂ ಒಂದು ಚಾಲೆಂಜ್ ಅದು ಸ್ನೇಹಿತರೆ. ನಾವು ನಮ್ಮ ಸ್ನೇಹಿತರು, ನಮ್ಮ ಬಂಧು ಬಳಗ ಅವರೆಲ್ಲ ಅಪಾರವಾಗಿ ಇದ್ದಾರೆ. ನಾವು ತುಂಬ ಕಡಿಮೆಯಲ್ಲಿ ಮದುವೆ ಮಾಡ್ತಾಯಿದ್ದೀವಿ ಅಂತ ಕೂಡ ಸುಮಾರು ಜನಕ್ಕೆ ಅನಿಸುತ್ತೆ. ಅದು ಅವರವರ ವೈಯಕ್ತಿಕ ವಿಚಾರಗಳು. ಮದುವೆ ಮಾಡಬೇಕು ಅಂತ ಕೂಡ ದುಡ್ಡು ಸೇರಿಸಬೇಕು. ಎಷ್ಟೋ ಜನಕ್ಕೆ ಏಜ್ ಆಗಿರುತ್ತೆ, ಮದುವೆ ಸೆಟ್ಟಾಗಿರೋದಿಲ್ಲ. ಒಂದು ಕೆಲಸಕ್ಕೆ ಅಂತ ಅಪ್ಲೈ ಮಾಡ್ತಾಯಿದ್ದೀವಿ, ಸರಿಯಾದಂಥ ಕೆಲಸ ಕೈಗೂಡ್ತಾ ಇಲ್ಲ. ಮನೆ ಕೊಂಡ್ಕೊಳ್ಬೇಕು ಅಂತ ಆಸೆ ಇದೆ, ಬಾಡಿಗೆ ಮನೆಗಳಲ್ಲಿ ನಮಗೆ ಕಷ್ಟ ಆಗ್ತಾಯಿದೆ. ಸುಮಾರು ಸ್ನೇಹಿತರೆ ಬಾಡಿಗೆ ಮನೆಯಲ್ಲಿ ನಾವು ಇದ್ದೀವಿ ಅಂದರೆ ಬಾಡಿಗೆ ಕಟ್ತಾ ಇದ್ದರೂ ಕೂಡ ನೆಮ್ಮದಿ ಇರೋದಿಲ್ಲ. ಫ್ರೆಂಡ್ಸ್ ಬರಬಾರ್ದು, ರಿಲೇಟಿವ್ಸ್ ಬರಬಾರ್ದು, ನೀರು ಖರ್ಚಾಗಬಾರ್ದು, ಈ ರೀತಿ ಸಾಕಷ್ಟು ರಿಸ್ಟ್ರಿಕ್ಷನ್ಸ್ ಆಗ್ತಾ ಇರ್ತಾರೆ. ಹೊಸದಾಗಿ ನಾವು ಏನಾದರೂ ವ್ಯಾಪಾರ ಮಾಡಬೇಕು, ಪ್ರಾಪರ್ಟಿ ತಗೊಳ್ಬೇಕು, ಆ ಥರ ಆಸೆಗಳು ಅನ್ನೋದು ಮನುಷ್ಯನಿಗೆ ಇರುವಂಥದ್ದು. ಅದು ನಿಜವಾಗ್ಲೂ ತಪ್ಪಲ್ಲ, ಮಾಡಿಕೊಳ್ಳೋದಕ್ಕೆ ನಮಗೆ ದಾರಿ ಗೊತ್ತಿರಬೇಕು ಅಷ್ಟೇ. ಈ ಪರಿಹಾರ ಬಂದು ನೀವು ಮಂಗಳವಾರ ಮಾಡಿಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಕುಜ ಹೋರ ಸಮಯದಲ್ಲಿ ಸಂಜೆ ಆರು ಗಂಟೆಯಿಂದ ಏಳು ಆ ಸಮಯದಲ್ಲಿ ಬರುತ್ತೆ. ಆ ಸಮಯದಲ್ಲಿ ನೀವು ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುವಂಥ ರಿಸಲ್ಟು. ಏನೇ ಪರಿಹಾರಗಳು ಮಾಡಿಕೊಂಡ್ರು ನಾವು ದುಡ್ಡು ಖರ್ಚು ಮಾಡಿ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಜನಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರನೇ ಸರಳ ವಿಧಾನದಲ್ಲೇ ತಿಳಿಸುವಂಥದ್ದು. ಕೆಲವೊಂದು ಪರಿಹಾರಗಳು ಮಾತ್ರ ನಮಗೆ ಬೇಗನೆ ಕೈಗೂಡುತ್ತೆ. ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ, ಸಾಕಷ್ಟು ಜನರ ಹತ್ರ ಬ್ಲೌಸ್ ಪೀಸ್ ಥರ ಇರುತ್ತೆ, ಅದನ್ನೇ ತಗೊಳ್ಳಿ. ಏನು ಹೊಸ್ದಾಗೆ ಮನೆಯಿಂದ ನಾವು ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ಮನೆಯಲ್ಲಿ ಇದ್ದರೆ ನೀವು ಕೆಂಪು ಬಟ್ಟೆಯನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಜಾಪತ್ರೆ, ಸ್ವಲ್ಪ ಜಾಜಿಕಾಯಿ, ಒಂದು ಜಾಜಿಕಾಯಿಯನ್ನು ಹಾಕಿ, ಸ್ವಲ್ಪ ಜಾಪತ್ರೆ ಹಾಕಿ, ಹಾಗೂ ಲವಂಗ, ಏಲಕ್ಕಿ, ಪಚ್ಚ ಕರ್ಪೂರ ಇದನ್ನೆಲ್ಲ ಸೇರಿಸ್ಬಿಟ್ಟು ನೀವು ಅದರೊಳಗಡೆ ಹಾಕಬೇಕು. ಹಾಕ್ಬಿಟ್ಟು ದೇವರ ಫೋಟೋ ಮುಂದೆ, ನಿಮ್ಮ ಮನೆಯಲ್ಲಿ ಯಾವ ಫೋಟೋ ಮುಂದೆ ಆದರೂ ಇಡಿ, ಅದಕ್ಕೇನು ತೊಂದರೆ ಅಂತೂ ಏನೂ ಇಲ್ಲ. ಗಂಟು ಕಟ್ಟದೇನೆ ಹಂಗೆ ಆ ಓಪನ್ನಾಗಿ ನೀವು ಫಸ್ಟು ಬ್ಲೌಸ್ ಪೀಸ್ ತಗೊಳ್ತೀರಲ್ವ, ರೆಡ್ ಕ್ಲಾತ್ ತಗೊಳ್ಳಿ. ಅದ್ರ ಒಳಗಡೆ ಗಂಧ ಏನಾದರೂ ಇದ್ದರೆ ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟು ಶ್ರೀಮ್ ಅಂತ ನೀವು ಬರೀರಿ. ಗಂಧ ಇಲ್ಲ ಅಂದರೆ ಅರಿಶಿಣ ತಗೊಂಡು ನೀವು ಶ್ರೀಮ್ ಅಂತ ಬರೆದುಬಿಟ್ಟು ಈ ವಸ್ತುಗಳನ್ನೆಲ್ಲ ಇಟ್ಬಿಟ್ಟು ಆಮೇಲೆ ಅದನ್ನು ಗಂಟು ಕಟ್ಟಿಬಿಟ್ಟು ಪ್ಲೇಟಲ್ಲಿ ಇಡಿ. ಪ್ಲೇಟಲ್ಲಿ ಇಟ್ಬಿಟ್ಟು ನೀವು ಕೇಳ್ಕೊಳ್ಳಿ, ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಸ್ನೇಹಿತರೆ, ಸಾಕಷ್ಟು ಜನ ಈ ಪರಿಹಾರನ ಮಾಡಿಕೊಂಡು ಲಕ್ಷಗಳು ಅಲ್ಲ ಕೋಟಿಗಳು ಸಾ ಒಂದು ಸಾಲನ ತೀರಿಸಿದ್ದಾರೆ. ಸುಮ್ಮನೆ ಮಾಡ್ತೀವಿ ಅಂದರೆ ಅದು ಆಗೋದಿಲ್ಲ. ನಾವು ಮಾಡ್ತಾ ಇರುವ ಕೆಲಸಕ್ಕೆ ಒಂದು ಬೂಸ್ಟರ್ ಥರ ಈ ಪ್ರ ಈ ಒಂದು ಪರಿಹಾರಗಳೆಲ್ಲನೂ. ಅದಕ್ಕೋಸ್ಕರ ಬರೀ ಇದಕ್ಕೋಸ್ಕರ ಅಂತಲ್ಲ, ಸಾಕಷ್ಟು ಜನ ಏನೋ ಒಂದು ಸಂಕಲ್ಪ ಮಾಡ್ಕೊಂಡಿರ್ತಾರೆ, ಅದು ನೆರವೇರಬೇಕು ಅಂತಲೂ ಬಯಸಿರ್ತಾರೆ, ಅವರು ಕೂಡ ಮಾಡ್ಕೊಳ್ಬಹುದು. ಏಕೆಂದರೆ ಬರೀ ಹಣಕಾಸಿನ ವಿಚಾರಕ್ಕೆ ಅಲ್ಲದೆ ಎಲ್ಲ ರೀತಿಯ ಪರಿಹಾರಗಳಿಗೂ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಈ ಥರ ಗಂಟು ಕಟ್ಟಿ ಆಮೇಲೆ ಪ್ರತಿನಿತ್ಯ ನಿಮಗೆ ಸಾಧ್ಯವಾದರೆ ಅದ್ರ ಜೊತೆ ಆ ಪ್ಲೇಟಲ್ಲೇ ಇಟ್ಬಿಟ್ಟು ನೀವು ಒಂದು ರುಪಿ ಕಾಯಿನು, ಐದು ರೂಪಾಯಿ ಕಾಯಿನ್ಸ್ ಕಾಯಿನ್ಸ್ ಮಾತ್ರನೇ ಇಡಬೇಕು. ಎಷ್ಟಾದ್ರೂ ನೀವು ಐದೈದು ಇಡ್ತಾ ಬನ್ನಿ ನಿಮಗೆ ಸಾಧ್ಯವಾದರೆ, ಪ್ರತಿನಿತ್ಯ ಇಡೋದಕ್ಕಾದರೆ. ಯಾಕಂದರೆ ಅದನ್ನು ಮತ್ತೆ ನೀವೇ ನಿಮ್ಮ ಮನೆಗೆ ಬಳಸ್ಕೊಳ್ಬಹುದು.
ಈ ರೀತಿ ನಾವು ಮಾಡಿದಾಗ, ಅಂದರೆ ಮಂಗಳವಾರ ದಿನ ನೀವು ಪ್ರಾರಂಭ ಮಾಡಬೇಕು. ಆಮೇಲೆ ಪ್ರತಿನಿತ್ಯ ಈ ಥರ ದುಡ್ಡು ಸೇರಿಸ್ತಾ ಬಂದರೆ, ಮಂಗಳವಾರ ಮಾಡಿರ್ತೀವಲ್ವ ಕುಜ ಹೋರೆ ಸಮಯದಲ್ಲಿ, ನಿಜವಾಗ್ಲೂ ನಿಮ್ಮ ಕೋರಿಕೆ ಸಂಕಲ್ಪ ಏನಿರುತ್ತೆ ಅದು ತಪ್ಪದೆ ನೆರವೇರೋದಕ್ಕೆ, ಹಾಗೂ ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀವಿ ಅಂತ ಹೇಳುವಂಥವರು, ಸಾಲಗಳು ಮಾಡಿಕೊಂಡಾಗ ಅಂದರೆ ಕೊಡುವಂಥವರು ಅದು ಬಡ್ಡಿ ಜಾಸ್ತಿ ಕೊಟ್ಟಿರ್ತಾರೆ, ಆ ಬಡ್ಡಿನೇ ವರ್ಷಾನುಗಟ್ಟಲೆ ಕಟ್ಕೊಂಡು ಬಂದಿರ್ತಾರೆ, ಅವ್ರಿಗೂ ಕೂಡ ಕಷ್ಟ ಆಗುತ್ತೆ. ಆದರೆ ಕೊಡುವಂಥವರು ಕೂಡ ನಮಗೆ ಈ ಒಂದು ರೂಪಾಯಿ ಎರಡು ರೂಪಾಯಿ ರೀತಿಯಲ್ಲೇ ಕೊಟ್ಟರೆ ಆ ತೀರಿಸೋದಕ್ಕೂ ಕೂಡ ತುಂಬ ಸುಲಭ ಆಗುತ್ತೆ. ಆದರೆ ಅದನ್ನೆಲ್ಲ ಯಾರು ಅಷ್ಟು ಮಾಡೋದಕ್ಕೆ ಹೋಗೋದಿಲ್ಲ, ಜಾಸ್ತಿನೇ ಕೊಟ್ಟುಬಿಡ್ತಾರೆ. ಆಗ ಕೊಡೋದಕ್ಕಾಗದೆ ಇಷ್ಟು ಅಮೌಂಟ್ ತಗೊಂಡಿದ್ದೀವಿ, ಇದಕ್ಕೂ ಮೇಲೆ ಸೇರಿಸಿ ಕಟ್ಟಿದ್ದೀವಿ ಅಂತಂದ್ಬಿಟ್ಟು ತಗೊಂಡಿರುವಂಥವರ ಮನಸ್ಸಿಗೆ ಬಂದುಬಿಟ್ರೆ ಆಗ ಅವರು ಸತಾಯಿಸ್ತಾ ಇರ್ತಾರೆ ಸ್ನೇಹಿತರೆ, ಕೊಡೋದೇ ಇಲ್ಲ. ಅದಕ್ಕೆ ಈ ಪರಿಹಾರಗಳನ್ನು ನಿಜವಾಗ್ಲೂ ಮಾಡಿಕೊಂಡಾಗ ನಿಮ್ಮ ಸಂಕಲ್ಪ ಯಾವುದಿದ್ರೂ ಅದನ್ನು ಬೇಗ ನೆರವೇರಿಸ್ಕೊಳ್ಳೋದಕ್ಕೆ ಒಂದು ಶಕ್ತಿಯುತವಾದ ಪರಿಹಾರ ಅಂತ ಹೇಳ್ತೀನಿ. ಇದನ್ನು ನೀವು ಮಾಡ್ಕೊಂಡು ನೋಡಿ ಮಂಗಳವಾರದ ಸಮಯದಲ್ಲಿ. ಇದನ್ನು ಮಾಡಿಕೊಂಡಿರುವಂಥ ಎಷ್ಟೋ ಜನ ಲಕ್ಷಗಳು, ಸಾವಿರ, ಕೋಟಿ ಅಂದರೆ ಅವರವರ ಶಕ್ತಿಯ ಅನುಸಾರ ತೀರಿಸ್ಕೊಂಡಿರುವುದಂತೂ ನಿಜ. ಅದಕ್ಕೆ ತಪ್ಪದೆ ನೀವುಗಳು ಮಾಡ್ಕೊಳ್ಳಿ, ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.